ಇನ್ನು ಈಗೆಲ್ಲ ಕೆಲವರಿಗೆಲ್ಲ ಮತ್ತೆ ನೋಟಿಸ್ ಕೊಟ್ಟಿದ್ದಾರೆ ಅಲ್ಲಿ, ಪುನಃ ನೋಟಿಸ್ ಕೊಟ್ಟಿದ್ದಾರೆ ಅಲ್ಲಿ.
ಪುನಃ ಕೊಟ್ಟಿದ್ದಾರೆ.
ಅಲ್ಲ, ಪೆನ್ಡ್ರೈವ್ ಪ್ರಕರಣ ಕರೆಕ್ಟಾಗಿ ತನಿಖೆ ಹಂಚಿಕೆ ಪ್ರಕರಣದಲ್ಲಿ ನಾವು ಎಸ್ ಐ ಟಿ ಅವ್ರು ಏನು ಮಾಡ್ತಾರೆ ಕಾಯ್ತಿದ್ವಿ ನಾವಲ್ಲಿ.
ಹಂಚಿಕೆ ಪ್ರಕರಣ ಅದು.
ನನ್ನ ಪ್ರಕಾರ ಈ ಈ ಪ್ರಕರಣ ಸಿ ಬಿ ಐ ಕದ ತಟ್ಟಿರೋ ಆಶ್ಚರ್ಯ ಏನಿಲ್ಲ,
ಮತ್ತೆ ಹಂಚಿಕೆ ಪ್ರಕರಣ ಹ್ಞೂ
ಖಂಡಿತ. ಸಿ ಐ ಡಿಯಿಂದ ಎಸ್ ಐ ಟಿಯಿಂದ ಸಿ ಬಿ I ಕರ ಕದ ತೊಟ್ಟರು ಆಶ್ಚರ್ಯ. ಯಾಕಂದರೆ ಅವರು ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಚಾರ್ಜ್ ಶೀಟ್ ಹಾಕಿದರೆ ಅವರಲ್ಲಿ ಏನೇ ಲೋಪದೋಷ ಇರಲ್ಲ ಅಲ್ಲಿ.
ಹ್ಞೂ
ಅವರು ಪ್ರಾಮಾಣಿಕತನ ಬಿಟ್ಟು ರಾಜಕೀಯ ಒತ್ತಡಕ್ಕೋಸ್ಕರ ಚಾರ್ಜ್ ಶೀಟ್ ಹಾಕ್ತು ಅಂತಂದ್ರೆ ಖಂಡಿತ ಈ ಪ್ರಕರಣ ಸಿ ಬಿ I ಕದ ತೊಡ್ತದೆ. ಇದು
ಏನಂತ ನೋಟಿಸ್ ಕೊಟ್ಟಿದ್ದು?
ಸರ್ಕಾರ ಮಾಡಬೇಕಲ್ಲ ಸರ್ ಸಿ ಬಿ ಐಗೆ ಇದನ್ನ ಯಾವ ಆ್ಯಂಗಲಲ್ಲಿ ಮಾಡೋಕ್ಕಾಗುತ್ತೆ?
ಯಾವುದೇ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ಅಂತಲೇ ಕರ್ನಾಟಕ ಉಚ್ಚ ನ್ಯಾಯಾಲಯ ಇದೆ. ಸರ್ಕಾರಕ್ಕಿಂತ ಅತಿ ದೊಡ್ಡ ಸ್ಥಾನದಲ್ಲಿ ಅದು ಉಚ್ಚ ನ್ಯಾಯಾಲಯದಲ್ಲಿ. ಉಚ್ಚ ನ್ಯಾಯಾಲಯದಲ್ಲಿ ನಾವು ಅದನ್ನ ನಾವು ತರ್ತೀವಿ ಅದನ್ನ ಅಲ್ಲಿ. ಇವ್ರು ಸರ್ಕಾರಕ್ಕೆ ಅಂತಾರೆ ಇದು ರಾಜಕೀಯ ಪ್ರೇರಿತವಾಗಿ ನಿಜವಾಗಿ ಹಂಚಿಕೆ ಮಾಡಿರೋರು ಯಾರನ್ನೂ ಕೂಡ ಅರೆಸ್ಟ್ ಮಾಡಲೇ ಇಲ್ಲ. ನಿಮ್ಗೆಲ್ಲ ಗೊತ್ತಿರೋ ವಿಚಾರನೇ. ಡ್ರೈವರು ಸುಪ್ರೀಂ ಕೋರ್ಟ್ಗೆ ಹೋಗೋ ಗಂಟೆಗೂ ಬಿಟ್ಕೊ ಬಂದ್ರು ಅವ್ರನ್ನ ಅಲ್ಲಿ. ಪಾಪದಾರೆಲ್ಲರನ್ನೂ ಕೂಡ ಎಲ್ಲಿ ರೋಡ್ ರೋಡಲ್ಲಿ ಸಿಕ್ಕಿ ಅರೆಸ್ಟ್ ಮಾಡ್ಕೊಂಡು ಒಳಗೆ ಕರ್ಕೊಂಡು ಕೂರಿಸ್ಕೊಂಡ್ರು. ಸೊ ಇದೆಲ್ಲ ಒಂದು ರಾಜಕೀಯ ಪ್ರೇರಿತ ಮಾಡಿರೋಂಥ ಒಂದು ಈ ಪ್ರಕರಣ ಅಂತೇಳಿ ಜಗತ್ತಿಗೆ ಗೊತ್ತಾಗಿದೆ. ಅಲ್ಲಿ ಅವರು ಪ್ರಾಮಾಣಿಕವಾಗಿ ನ್ಯಾಯಬದ್ಧವಾಗಿ ಚಾರ್ಜ್ ಶೀಟ್ ಹಾಕಿದ್ರೆ ಇದು ಪ್ರಕರಣ ಇಲ್ಲೇ ವಿಚಾರಣೆ ಬರ್ತದೆ. ಇದು ಹಾಕ್ಲಿಲ್ಲ ಅಂತ ನಾವು ಉಚ್ಚ ನ್ಯಾಯಾಲಯದ ಮುಖಾಂತರ ಸಿ ಬಿ ಐ ಕದ ತೊಟ್ಟೋ ಕೆಲಸ ಕೂಡ ಮಾಡ್ತೀವಿ ನಾವು.
ನೋಟಿಸ್ ಏನಂತ ಕೊಟ್ಟಿದ್ದು?
ಯಾರ್ಯಾರು ಕಮ್ಯುನಿಕೇಶನ್ ಇದ್ರು ಅವ್ರಿಗೆ ಈಗೀಗ ನೋಟಿಸ್ ಕೊಡ್ತಾರೆ ಅಂದರೆ ಟೈಮ್ ಡ್ರ್ಯಾಗ್ ಮಾಡೋಕ್ಕೆ, ಚಾರ್ಜ್ ಶೀಟ್ ಹಾಕೋದಕ್ಕೆ.
ಈಗ ಆಲ್ರೆಡಿ ಒಮ್ಮೆ ಕೊಟ್ಟಾಗಿತ್ತಲ್ವ? ಕೊಟ್ಟಾಗಿತ್ತು, ವಿಚಾರಣೆ ಮಾಡಾಗಿತ್ತು, ಈಗೇನು?
ನಮ್ದಲ್ಲ, ಈ ಕೆಲವರು ನಮ್ಮ ಬಿ ಜೆ ಪಿ ಕಚೇರಿಗೆಲ್ಲ ಕೊಟ್ಟಿದ್ದಾರೆ. ನಮ್ಮ ಬಿ ಜೆ ಪಿಯಲ್ಲಿ ವಕ್ತಾರರು ಯಾರ್ಯಾರು ಇದ್ರು ಅಂದರೆ ನನ್ನ ಜೊತೆ ಯಾರ್ಯಾರು ವಕ್ತಾರರು ಕೆಲಸ ಕಮ್ಯುನಿಕೇಶನ್ ಮಾಡಿದ್ರು ಅವ್ರಿಗೆಲ್ಲ ಕೊಟ್ಟಿದ್ದಾರೆ ಅಲ್ಲಿ. ಅದೇ ಕಾರ್ತಿಕ್ ಜೊತೆ ಯಾರು ಸಂಪರ್ಕದಲ್ಲಿದ್ರು, ಇನ್ನು ಬೇರೆ ಬೇರೆ ಕೆಲವು ರಾಜಕೀಯ ನಾಯಕರುಗಳು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾರು ಸಂಪರ್ಕದಲ್ಲಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲ. ಸೊ ಅದೆಲ್ಲ ನಾವು ಪಾಯಿಂಟ್ ಫೈಂಡ್ ಔಟ್ ಮಾಡಿದೀವಿ ಅಲ್ಲಿ. ಇವ್ರನ್ನ ಎಲ್ಲಿಗೆ ಕರ್ಕೊಂಡು ಕೂರಿಸ್ಕೋಬೇಕು ನಾವು ಕೂರಿಸ್ತೀವಿ ಆ ಟೈಮಲ್ಲಿ.
ಓಕೆ.